ಇದು ಬಂದ್ಬಿಟ್ಟು ವಿಜಯನಗರ ಸಾಮ್ರಾಜ್ಯ ಅಂತೇಳಿ ಸರ್. ಈ ವಿಜಯನಗರ ಸಾಮ್ರಾಜ್ಯಕ್ಕೆ ತ್ರೇತಾಯುಗದಲ್ಲಿ ಇರ್ತಕ್ಕಂಥ ಹೆಸರು ಕಿಷ್ಕಿಂದ ನಗರ ಅಂತೇಳಿ. ನಂತರ ನಮ್ಮ ವಿಜಯನಗರ ಸಾಮ್ರಾಜ್ಯ ಆಡಳಿತವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡೋದು 1336ರಿಂದ ಪ್ರಾರಂಭವಾಗುತ್ತೆ. ಆ 1336ರಿಂದ ಪ್ರಾರಂಭವಾದಂಥ ವಿಜಯನಗರ ಸಾಮ್ರಾಜ್ಯ ಅಂತ್ಯವಾಗೋದು 1565ರವರೆಗೂ ಸರ್. ಅದರಲ್ಲಿ ಟೋಟಲಿ 4 ವಂಶಸ್ಥರು, 29 ರಾಜರು ಆಳಿದಂಥ ರಾಜ್ಯ. ಆ 4 ವಂಶಸ್ಥರಲ್ಲಿ ಫಸ್ಟ್ ಬಂದ್ಬಿಟ್ಟು ಸಂಗಮ, ಸೆಕೆಂಡ್ ಬಂದ್ಬಿಟ್ಟು ಸಾಳುವ, ಥರ್ಡ್ ಬಂದ್ಬಿಟ್ಟು ತುಳುವ, ಫೋರ್ತ್ ಬಂದ್ಬಿಟ್ಟು ಅರವೀಡು. ಈ ಸಂಗಮ ಸಾಳುವ ವಂಶಸ್ಥರೆಲ್ಲ ಬಂದ್ಬಿಟ್ಟು ಶಿವನಿಗೆ ಪೂಜೆ ಮಾಡ್ತಾ ಇದ್ರು. ಈ ತುಳುವ ಅಂಡ್ ಅರವೀಡು ವಂಶಸ್ಥರೆಲ್ಲ ಬಂದ್ಬಿಟ್ಟು ವಿಷ್ಣುವಿಗೆ ಪೂಜೆ ಮಾಡ್ತಾ ಇದ್ರು. ಶೈವ ಅಂಡ್ ವೈಷ್ಣವ ಅಂತೇಳಿ ಇಬ್ಬರಿಗೂ ಕಾಂಪಿಟೇಷನ್ ಇತ್ತು ಸರ್. ಮುಂಚೆ ಎಲ್ಲಿ ಶಿವನ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅದ್ರ ಪಕ್ಕದಲ್ಲಿ ಕಾಂಪಿಟೇಷನ್ಗೋಸ್ಕರವಾಗಿ ವಿಷ್ಣು ದೇವಸ್ಥಾನ, ಎಲ್ಲಿ ಮುಂಚೆ ವಿಷ್ಣು ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅದ್ರ ಪಕ್ಕದಲ್ಲಿ ಕಾಂಪಿಟೇಷನ್ಗೋಸ್ಕರವಾಗಿ ಶಿವನ ದೇವಸ್ಥಾನ. ಈ ಥರ ಎಲ್ಲ ಕಾಂಪಿಟೇಷನ್ ಮಾಡ್ತಾ ಮಾಡ್ತಾ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ 2241 ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿರ್ತಾರೆ ಸರ್. ಅದರಲ್ಲಿ 65% ವಿಷ್ಣು ದೇವಸ್ಥಾನಗಳಿರುತ್ತೆ, 732 ದೇವಸ್ಥಾನ ಹನುಮಂತನ ದೇವಸ್ಥಾನ ಇರುತ್ತೆ. ಮಿಕ್ಕಿದ್ದೆಲ್ಲ ಲಕ್ಷ್ಮಿ, ದುರ್ಗಾದೇವಿ, ಗಜಲಕ್ಷ್ಮಿ ಅಂತೇಳಿ ಚಿಕ್ಕ ಚಿಕ್ಕ ದೇವಸ್ಥಾನಗಳಿರುತ್ತೆ. ನಂತರ ನಮ್ಮ ವಿಜಯನಗರ ಸಾಮ್ರಾಜ್ಯ ಮಾಡೋದು ಹೆಸರಾಂತ ರಾಜರು ಬಂದ್ಬಿಟ್ಟು ಕೃಷ್ಣದೇವರಾಯರು ಸರ್. ಅವ್ರು ಬಂದ್ಬಿಟ್ಟು 1509ರಿಂದ 1530ರವರೆಗೂ ಕೇವಲ 21 ವರ್ಷ ಮಾತ್ರ ಆಡಳಿತ ಮಾಡ್ತಾರೆ. ಅದಾದ ನಂತರ ಅವ್ರ ತಮ್ಮಂದಿರಾದ ಹಳೆಯಂದಿರಾದ ಹಳೆಯ ರಾಮರಾಯ ಅಂಡ್ ಅಚ್ಯುತರಾಯ ಆಡಳಿತ ಮಾಡ್ತಾ ಇರ್ತಾರೆ. ಆಗೊಂದು ಯುದ್ಧ ನಡೆಯುತ್ತೆ, ತಾಳಿಕೋಟೆ ಯುದ್ಧ ಅಂತ. ಆ ಯುದ್ಧದಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣವಾಗಿ ಮುಸಲ್ಮಾನರ ಕೈಯಲ್ಲಿ ಹೋಗುತ್ತೆ. ನಮಗೆಲ್ಲ ಗೊತ್ತಿರೋ ಪ್ರಕಾರ ಒಂದು ಹಿಂದೂ ಸಂಪ್ರದಾಯ ಪ್ರಕಾರ ಒಂದು ಪೂಜೆ ಮಾಡ್ತಕ್ಕಂಥ ವಿಗ್ರಹಕ್ಕೆ ಒಮ್ಮೆ ಭಿನ್ನವಾದ ನಂತರ ಅದು ಪೂಜೆ ಮಾಡಲಿಕ್ಕೆ ಬರಲ್ಲ. ಆ ಮುಸ್ಲಿಮ್ಸ್ ರಾಜರು ಗೊತ್ತಿರೋ ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನದ ವಿಗ್ರಹಗಳೆಲ್ಲ ಒಡೆದಾಗ್ತಾ ಬಂದಿರುತ್ತೆ ಸರ್. ಎರಡು ದೇವಸ್ಥಾನದಲ್ಲಿ ಬಿಟ್ಟು, ಒಂದು ವಿರೂಪಾಕ್ಷ ದೇವಸ್ಥಾನ, ಇನ್ನೊಂದು ಬಡವಿಲಿಂಗ ಅಂತ. ಇಷ್ಟು ದೇವಸ್ಥಾನದಲ್ಲಿ ಅವೆರಡು ಮಾತ್ರ ಯಾಕೆ ಬಿಟ್ಟಿದ್ದಾರೆ ಅಂದರೆ ಶಿವನಿಗೆ ರೂಪ ಆಕಾರವಿರಲ್ಲ ಸರ್, ಕಲ್ಲಿನ ಥರ ಕಾಣಿಸುತ್ತೆ. ಈ ಕಲ್ಲನ್ನು ಒಡೆಯೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟಾಕಿದ್ರು ಸರ್. ಅದೇ ಥರ ಇನ್ನೊಂದು ದೇವಸ್ಥಾನದ ವಿಗ್ರಹ ಉಳ್ಕೊಂಡಿದೆ, ಪಾಂಡುರಂಗನ ವಿಠಲ ದೇವಸ್ಥಾನ ಸರ್. ಆ ವಿಗ್ರಹಕ್ಕೆ ಪ್ರತಿದಿನಲೂ ಪೂಜೆ ನಡೆಯುತ್ತೆ. ಬಟ್ ಆ ವಿಗ್ರಹ ಪ್ರೆಸೆಂಟ್ ಆಗಿ ನಮ್ಮ ರಾಜ್ಯದಲ್ಲಿ ಇಲ್ಲ ಸರ್. ಇಲ್ಲಿಂದ ತೊಗೊಂಡೋಗ್ಬಿಟ್ಟು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಪಂಡರಾಪುರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ.
ಅದು ಇಲ್ಲಿಂದ ತಗೊಂಡು
ಆ್ಯಕ್ಚುಲಿ ಇಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳ್ತೀವಿ ಸರ್. ಬಟ್ ನಂತರ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಸೈನಿಕರ ಸಂಖ್ಯೆ ಇತ್ತು, 5 ಲಕ್ಷ ಸೈನಿಕರ ಸಂಖ್ಯೆ ಇತ್ತು. ನಮ್ಮ ರಾಜ್ಯದಲ್ಲಿ ತುಂಗಭದ್ರಾ ನದಿ ಇತ್ತು, ಬೆಳೆ ಎಲ್ಲ ಬೆಳೀತಾ ಇದ್ರು. ಆಗಿನ ಕಾಲದಲ್ಲಿ ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಡಿಮ್ಯಾಂಡ್ಸ್ ಇತ್ತು ಸ್ಪೈಸಸ್ಗೆ ಸರ್, ಮಸಾಲಾ ಪದಾರ್ಥಗಳಿಗೆ ಸರ್. ಅದಕ್ಕೋಸ್ಕರವಾಗಿ ನಮ್ಮ ರಾಜ್ಯದಲ್ಲಿ ಸೈನಿಕರ ಸಂಖ್ಯೆ ಜಾಸ್ತಿ ಇರೋ ಕಾರಣಕ್ಕಾಗಿ ಕುದುರೆಗಳ ಸಂಖ್ಯೆ ಅಭಾವ ಇತ್ತು. ಹಾಗಾಗಿ ಈ Mongolian, Arabian, Persian, Chinese and Turkish ಅವ್ರ ರಾಜ್ಯದಲ್ಲಿ ಯಾವುದೇ ಥರ ಆಹಾರ, ಸಾಂಬಾರು ಪದಾರ್ಥ, ದವಸ ಧಾನ್ಯಗಳು ಸಿಗ್ತಾ ಇರಲಿಲ್ಲ. ಹಾಗಾಗಿ ಬಾಟಾ ಸಿಸ್ಟಮ್ ಎಕ್ಸ್ಚೇಂಜ್ ಆಫರ್ ಮಾಡಲಿಕ್ಕೋಸ್ಕರವಾಗಿ ಇಲ್ಲಿ 7 ಬಜಾರ್ಗಳನ್ನು ಮಾಡಿರ್ತಾರೆ. ಆ 7 ಬಜಾರ್ಗಳಲ್ಲಿ ಇದು ವಿಠಲಾಪುರ ಬಜಾರ್ ಅಂತೇಳಿ ಸರ್. ಈ ವಿಠಲಾಪುರ ಬಜಾರ್ ಬಂದ್ಬಿಟ್ಟು ಎಲ್ ಶೇಪ್ ಬಜಾರ್ ಕಾಣಿಸುತ್ತೆ ನೋಡಿ, ಬ್ಯಾಕ್ ಸೈಡ್ನಿಂದ ಟೋಟಲ್ ಅಷ್ಟು ನೀವು ಬ್ಯಾಟ್ರಿ ವೆಹಿಕಲ್ ಹತ್ಕೊಂಡ್ಬಂದ್ರಲ್ಲ ಸರ್, ಗೆಜ್ಜಲ ಮಂಟಪ ಅಂತೇಳಿ ಅಲ್ಲಿವರೆಗೂ ಬಜಾರ್ ಇತ್ತು ಸರ್. ಈ ಬಜಾರ್ ಬಂದ್ಬಿಟ್ಟು 945 ಮೀಟರ್ ಉದ್ದವಾಗಿರ್ತಕ್ಕಂಥ ಬಜಾರ್ನಲ್ಲಿ ಆಗಿನ ಕಾಲದಲ್ಲಿ ಮಸಾಲಾ ಪದಾರ್ಥಗಳಿಗೆ ಮಾರ್ತಕ್ಕಂಥ ವ್ಯಾಪಾರ ಮಾಡ್ತಕ್ಕಂಥ ಸರ್. ಈ ಅಪೋಸಿಟಲ್ಲಿ ಬಂದ್ಬಿಟ್ಟು ಕುದುರೆಗಳನ್ನು ಮಾರ್ತಕ್ಕಂಥ ಸರ್. ಇದು ಬಂದ್ಬಿಟ್ಟು ಎರಡು ಅಂತಸ್ತಿನ ಮಹಡಿ, ಮೇಲೊಂದು ಕಾಣಿಸುತ್ತೆ, ಕೆಳಗಡೆ ಒಂದು ಕಾಣಿಸುತ್ತೆ. ಮೇಲ್ಗಡೆ ಹತ್ಕೊಂಡು ಹೋಗ್ಲಿಕ್ಕೆ ಸ್ಟೆಪ್ಸ್ ಕಾಣಿಸುತ್ತೆ ನೋಡಿ ಸರ್.
ಆನ್ the way ಬರ್ತಾ ನೀವು ಒಂದು ಕುದುರೆಗೊಂಬೆ ಮಂಟಪ ಅಂತ ನೋಡಿರ್ಬೋದು.
ಹೌದು.
ಅದು 4 ಪಿಲ್ಲರ್ಗಳಿಗೆ ಕುದುರೆ ಕಾಣಿಸೋಕ್ಕೋಸ್ಕರವಾಗಿ ಲೋಕಲ್ ಜನರು ಇಟ್ಟಿರ್ತಕ್ಕಂಥ ಹೆಸರು ಕುದುರೆಗೊಂಬೆ ಮಂಟಪ. ಅದು ವಿಷ್ಣು ದೇವಸ್ಥಾನ. ಆನ್ the ವೇನಲ್ಲಿ ಬರ್ತಾ ಒಂದು ಪುಷ್ಕರಣಿ ಅಂತ ಬಂತು. ಪ್ರತಿಯೊಂದು ದೇವಸ್ಥಾನ ಮುಂಭಾಗದಲ್ಲಿ ಒಂದೊಂದು ಪುಷ್ಕರಣಿಗಳಿರುತ್ತೆ. ಅಂದ್ರೆ ಉತ್ಸವ ಮೂರ್ತಿಗಳನ್ನು ತೆಪ್ಪೋತ್ಸವ ದೀಪೋತ್ಸವ ಮಾಡಲಿಕ್ಕೆ ಎಲ್ರಿಗೂ ಜನರಿಗೆಲ್ಲ ನೀರು ಕುಡ್ಲಿಕ್ಕೋಸ್ಕರವಾಗಿ ಮಾಡಿರ್ತಕ್ಕಂಥ ಸರ್. ನಂತರ ಈ ದೇವಸ್ಥಾನದ ಮುಂಭಾಗದಲ್ಲಿರ್ತಕ್ಕಂಥದ್ದು ಗೋಪುರಗಳನ್ನು ಆಗಿನ ಕಾಲದಲ್ಲಿ ಇಟ್ಟಿಗೆಗಳಿಂದ ಮಾಡಿರೋದು ಸರ್. ನೋಡಿ, ಮೇಲೆಲ್ಲ ಇಟ್ಟಿಗೆಗಳು ಕಾಣಿಸುತ್ತೆ, ಕೆಳಗಡೆ ಎಲ್ಲ ಕಲ್ಲಿನಿಂದ ಮಾಡಿರೋದು. ಇಟ್ಟಿಗೆಗಳು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥದ್ದಲ್ಲ ಸರ್, ಇದು ವೇಟ್ಲೆಸ್ ಬ್ರಿಕ್ಸ್ಗಳು ಸರ್. ಇದು ಇದರೆಲ್ಲ ಮಿಕ್ಸ್ ಮಾಡಲಿಕ್ಕೆ ಬೆಲ್ಲದ ಪಾಕ, ಸುಣ್ಣ, ಹರಳೆ, ಬೇವಿನ ರಸವನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಗಾರೆ ಅಂತೇಳಿ ಕರಿತಾ ಇದ್ರು. It's a lime stone. ಆ ಗಾರೆ ಸಿಸ್ಟಮ್ ಮಾಡೋದಕ್ಕೋಸ್ಕರವಾಗಿ 600 ವರ್ಷಗಳಾದರೂ ಕೂಡ ನಾವಿನ್ನೂ ನೋಡ್ತಾ ಇದೀವಿ ಸರ್. ಈ ಗೋಪುರಗಳೆಲ್ಲ ಬಂದ್ಬಿಟ್ಟು ದ್ರಾವಿಡನ್ ಆರ್ಕಿಟೆಕ್ಚರ್ನಲ್ಲಿ ಇರುತ್ತೆ ಸರ್. ನಂತರ ರಾಜ ಕೃಷ್ಣದೇವರಾಯರಿಗೆ ಬಂದ್ಬಿಟ್ಟು 3 ಜನ ಹೆಂಡತಿಯರು ಇರ್ತಾರೆ ಸರ್. ತಿರುಮಲಾದೇವಿ, ಚಿನ್ನಾದೇವಿ, ಜಗನ್ಮೋಹಿನಿ ಅಂತ. ತಿರುಮಲಾದೇವಿ, ಚಿನ್ನಾದೇವರು ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರೋ ಕಾರಣಕ್ಕಾಗಿ ನಮ್ಮ ಹಿಸ್ಟ್ರಿಯಲ್ಲಿ ಜಾಸ್ತಿ ಇರೋದು ಇವರಿಬ್ಬರು ಮಾತ್ರ ಹೆಸರಿರುತ್ತೆ ಸರ್. ತಿರುಮಲಾದೇವಿ ಅವರು ಪೂಜೆ ಮಾಡೋದ್ರಲ್ಲಿ ಪ್ರವೀಣೆಯಾಗಿದ್ದರು. ಅವ್ರಿಗೋಸ್ಕರವಾಗಿ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದರು. ಚಿನ್ನಾದೇವಿ ಒಬ್ಬ ನರ್ತಕಿ, ಭರತನಾಟ್ಯ ಮಾಡುವುದರಲ್ಲಿ ಪ್ರವೀಣೆಯಾಗಿದ್ದರು. ಅವ್ರಿಗೋಸ್ಕರವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಾಟ್ಯ ಮಂಟಪ. ಅದೇ ಹಂಪಿಯಲ್ಲಿ ಫೇಮಸ್ ಆಗಿರ್ತಕ್ಕಂಥದ್ದು ಮ್ಯೂಸಿಕಲ್ ಪಿಲ್ಲರ್ಸ್ ಇರುತ್ತೆ ಸರ್. ಈಗ ಇವು ಒಳಗಡೆ ಇದೆ ಸರ್, ಎಕ್ಸ್ಪ್ಲೈನ್ ಮಾಡೋಣ.
ಅದಿಲ್ಲೇ ಇದೆಯಾ?
ಗರ್ಭಗುಡಿ ಒಳಗಡೆ ಹೋಗ್ಲಾರ್ದಕ್ಕಿಂತ ಮುಂಚಿತವಾಗಿ ದೇವರಿಗೆ ಸಮರ್ಪಣೆ ಅಂದ್ರೆ ಸಾಷ್ಟಾಂಗ ನಮಸ್ಕಾರಗಳು ಹಾಕೊಂಡು ಒಳಗಡೆ ಹೋಗ್ತಾ ಇದ್ವಿ. ನೋಡಿ, ಇಲ್ಲಿ ಕಾಣಿಸುತ್ತೆ family sir, it's a couples, it's a bachelors. ಅಂದ್ರೆ ಗರ್ಭಗುಡಿ ಒಳಗಡೆ ಹೋಗ್ಲಾರ್ದಕ್ಕಿಂತ ಮುಂಚಿತವಾಗಿ ಸಾಷ್ಟಾಂಗ ನಮಸ್ಕಾರಗಳು ಹಾಕೊಂಡು ಒಳಗಡೆ ಹೋಗ್ತಾ ಇದ್ರು. ಅಲ್ಲಿ ಗೋಪುರ ಕಾಣಿಸುತ್ತೆ ನೋಡಿ ಸರ್, ಅದು ಗರ್ಭಗುಡಿ ಸರ್. ಸ್ಟ್ರೈಟ್ ಆಗಿ ಕಾಣಿಸುತ್ತೆ ನೋಡಿ, ಸ್ಟ್ರೈಟ್ ಆಗಿ ಕಾಣಿಸುತ್ತೆ ಗರ್ಭಗುಡಿ ಸರ್ ಅದು. ಅದ್ರ ಮುಂದ್ಗಡೆ ಮಂಟಪ ಕಾಣಿಸುತ್ತೆ ನೋಡಿ ಸರ್, ಅದು ನಾಟ್ಯ ಮಂಟಪ ಸರ್. ರಾಣಿ ಚಿನ್ನದೇವಿಗೋಸ್ಕರವಾಗಿ ಮಾಡಿರ್ತಕ್ಕಂಥ ಭರತನಾಟ್ಯ ಮಾಡಲಿಕ್ಕೆ. ಈ ಲೆಫ್ಟ್ ಸೈಡ್ ಅಲ್ಲಿ ಕಾಣಿಸುತ್ತೆ ಸರ್ ಕಲ್ಯಾಣ ಮಂಟಪ, ಅಂದ್ರೆ ಉತ್ಸವ ಮೂರ್ತಿಗಳಂತೂ ಕಲ್ಯಾಣೋತ್ಸವ ಮಾಡ್ಲಿಕ್ಕೋಸ್ಕರವಾಗಿ ಸರ್. ಈ ಅಪೋಸಿಟ್ ಅಲ್ಲಿ ಕಾಣಿಸುತ್ತೆ ಕನಕದಾಸರು ಮತ್ತು ಪುರಂದರದಾಸರು, ಕರ್ನಾಟಕದಲ್ಲಿ ಹೆಸರಾಂತ ಕವಿಗಳು ಸರ್, ಅವ್ರಿಗೋಸ್ಕರ ನಿರ್ಮಾಣ ಮಾಡಿರ್ತಕ್ಕಂಥ ಭಜನಾ ಮಂಟಪ ಸರ್. ಆ ಡೆಡ್ ಅಂಡ್ ಕಾರ್ನರ್ ಅಲ್ಲಿ ಕಾಣಿಸುತ್ತೆ ಸಭಾ ಮಂಟಪ ಸರ್ ಲಾಸ್ಟ್ ಅಲ್ಲಿ. ಈ ದೇವಸ್ಥಾನಕ್ಕೆ 3 ಬಾಗಿಲುಗಳಿರುತ್ತೆ. ಫಸ್ಟ್ ರಾಯಲ್ ಫ್ಯಾಮಿಲಿಗೋಸ್ಕರವಾಗಿ, ಎರಡನೇದು ಮಂತ್ರಿ ಮಹಾಮಂತ್ರಿಗಳಿಗೋಸ್ಕರವಾಗಿ, ಮೂರನೇದು ಕಾಣಿಸುತ್ತೆ ಸಾಮಾನ್ಯ ಪ್ರಜೆಗಳಿಗೋಸ್ಕರವಾಗಿ ಮಾಡಿರ್ತಕ್ಕಂಥ sir. Okay sir, sir okay sir. ಇದು ಕಾಣಿಸುತ್ತೆ stonechariot. ಈ ಕಲ್ಲಿನ ರಥ ಬಂದ್ಬಿಟ್ಟು ನಮ್ಮ ಭಾರತದಲ್ಲಿ ಪೂರ್ತಿಯಾಗಿ 3 ಬರುತ್ತೆ ಸರ್. ಫಸ್ಟ್ ಬಂದ್ಬಿಟ್ಟು ಒಡಿಶಾದಲ್ಲಿ ಇರುತ್ತೆ, ಸೂರ್ಯನಾರಾಯಣ ಟೆಂಪಲ್ ಕೊನಾರ್ಕದಲ್ಲಿ ಇರುತ್ತೆ ಸರ್. ಸೆಕೆಂಡ್ ಬಂದ್ಬಿಟ್ಟು ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರುತ್ತೆ. ಮೂರನೇದು ಬಂದ್ಬಿಟ್ಟು ಚೆನ್ನೈ ಮಹಾಬಲಿಪುರಂದಲ್ಲಿ ಇರುತ್ತೆ ಸರ್. ಬಟ್ ಈ ರಥ ಬಂದ್ಬಿಟ್ಟು ಚಲಿಸ್ತಾ ಇರಲಿಲ್ಲ, ನಿಂತ ಜಾಗದಲ್ಲಿ ಮಾತ್ರ ನಿಲ್ತಾ ಇತ್ತು. ಖಾಲಿ ಶೋ ನೋಡ್ಲಿಕ್ಕೋಸ್ಕರವಾಗಿ ಮಾತ್ರ, ಅಂದ್ರೆ ಚಂದ ಕಾಣ್ಲಿಕ್ಕೋಸ್ಕರವಾಗಿ ಮಾತ್ರ. ವಿಠಲನಿಗೆ ಇನ್ನೊಂದು ಹೆಸರು ಬಂದ್ಬಿಟ್ಟು ವಿಷ್ಣು, ವಿಷ್ಣುವಿನ ವಾಹನ ಬಂದ್ಬಿಟ್ಟು ಗರುಡ, ಒಳಗಡೆ ಗರುಡನ ವಿಗ್ರಹ ಇರುತ್ತೆ ಸರ್. ಇದಕ್ಕೆಲ್ಲ ಹರ್ಬಲ್ ಪೇಂಟಿಂಗ್ ಇತ್ತು ಸರ್. ಮೇಲೆ ನೋಡಿ ಗ್ರೀನ್, ರೆಡ್, ಎಲ್ಲೋ ಪೇಂಟಿಂಗ್ಸ್ ಎಲ್ಲ ಕಾಣಿಸುತ್ತೆ. ಕೆಳಗಡೆ ನೋಡಿ ಇನ್ನೂ ಕಾಣಿಸುತ್ತೆ, ರೆಡ್ ಅಂಡ್ ಎಲ್ಲೋ ಪೇಂಟಿಂಗ್ಸ್ ಎಲ್ಲ ಕಾಣಿಸುತ್ತೆ. ಈ ತರ ಎಲ್ಲ ಹರ್ಬಲ್ ಪೇಂಟಿಂಗ್ಸ್ ಎಲ್ಲ ಇತ್ತು. ನಂತರ ಈ ಬಿಸಿಲು ಮಳೆಗೆಲ್ಲ ಪೇಂಟ್ ಎಲ್ಲ ಶೇಡ್ ಆಗೋಗಿದೆ. ಮೇಲೆ ಗೋಪುರ ಇತ್ತು, ಗೋಪುರ ಕೂಡ ಬಿದ್ದೋಗಿದೆ ಸರ್. ಸೈಡಲ್ಲಿ ಇಟ್ಟಿದ್ದಾರೆ ನೋಡಿ ಸರ್. ಇಲ್ಲಿ ಆ ಮಕ್ಕಳು ಹಿಂದೆ ಕೂತಿದ್ದಾರಲ್ಲ ಮೇಡಮ್, ಇಟ್ಟಿಗೆದು ಕಾಣಿಸುತ್ತಲ್ವಾ, ಇದು ಗೋಪುರ ಮೇಡಮ್.
ಎಲ್ಲಿ ಇದಾ? ಓಕೆ ಓಕೆ.
ನಾ ಹೇಳ್ದಲ್ವಾ, ಇಲ್ಲಿಂದ ಮಹಾರಾಷ್ಟ್ರ ಪಂಢರಪುರದಲ್ಲಿ ಇಟ್ಟಿದ್ದಾರೆ ವಿಗ್ರಹವನ್ನು ತಗೊಂಡು ಹೋಗಿ. ಬನ್ನಿ.
ಆ ಮಧ್ಯದಲ್ಲಿ ನೋಡಿ, ನಡುವಿನ ಮೇಲೆ ಕೈ ಇಟ್ಕೊಂಡು ನಿಂತಿದೆ ನೋಡಿ ಸರ್.
ಹಾಂ ಹಾಂ. ಹ್ಮ್ ಹ್ಮ್
ಯಾದೃಚ್ಛಿಕವಾಗಿ ಇದೇ ತರ ಗರ್ಭಗುಡಿ ಒಳಗಡೆ ಇತ್ತು ಸಾಲಿಗ್ರಾಮ್ ಸ್ಟೋನ್ ಇಂದ. ಅದನ್ನ ತಗೊಂಡೋಗ್ಬಿಟ್ಟು ಮಹಾರಾಷ್ಟ್ರ ಪಂಢರಪುರದಲ್ಲಿ ಇಟ್ಟಿದ್ದಾರೆ.
ಹ್ಮ್
ಕೆಳಗಡೆ ತನ್ನ ಹೆಂಡತಿ ರುಕ್ಮಿಣಿ ವಿಗ್ರಹ ಸರ್ ಅದು. ಓಕೆ, ಹಂಪಿ ಬೈ ನೈಟ್ ಶೋ ನಡೀತಾ ಇತ್ತಲ್ವಾ ಮೇಡಮ್, ಈ ಕೋವಿಡ್ ಟೈಮ್ ನಿಂದ ಮೇಲೆ ಮುಚ್ಚಾಕಿದ್ರಲ್ವ ಮೇಡಮ್, monuments ಎಲ್ಲ ಕ್ಲೋಸ್ ಇತ್ತಲ್ವಾ, ಅದಕ್ಕೋಸ್ಕರವಾಗೆಲ್ಲ ಇದಾಗಿದೆ.
ಹಾಂ ಹಾಂ. Okay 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 okay
ಇಲ್ಲಿ ಕಾಣಿಸುತ್ತೆ ಇದು ಡ್ಯಾನ್ಸಿಂಗ್ ಹಾಲ್ ಸರ್. ಇದಕ್ಕೆಲ್ಲ ಈ ಡ್ಯಾನ್ಸಿಂಗ್ ಹಾಲ್ ಅಲ್ಲಿ ಬಂದ್ಬಿಟ್ಟು ಟೋಟಲ್ 56 ಮ್ಯೂಸಿಕಲ್ ಪಿಲ್ಲರ್ಸ್ ಇರುತ್ತೆ. ಈ ತರ ಪಿಲ್ಲರ್ಸ್ ಸರ್ ಇದು.
okay
ಮುಂಚೆ ಎಲ್ಲ ಮೇಲ್ಗಡೆ ಹತ್ಬಿಟ್ಟು ಟೂರಿಸ್ಟ್ ಅಂತ ಹೇಳ್ಬಿಟ್ಟು ಕೈಯಿಂದ ಹೊಡೆದ್ಬಿಟ್ಟು ತೋರಿಸ್ತಾ ಇತ್ತು. ನಂತರ ಇಲ್ಲಿ ಬಂದಂತ ಲೋಕಲ್ ಜನಗಳೆಲ್ಲ ಕಲ್ಲುಗಳಿಂದ ಹೊಡ್ಲಿಕ್ಕೆ ಶುರು ಮಾಡಿದ್ರಲ್ವಾ, ಅದಕ್ಕೋಸ್ಕರವಾಗಿ ಎಲ್ಲ ಮುರಿದೋಗ್ಬಿಡುತ್ತೆ, ನೆಕ್ಸ್ಟ್ ಜನರೇಷನ್ ನೋಡ್ಲಿಕ್ಕೆ ಕೂಡ ಇರಲ್ಲ ಅಂತ ಅಂದ್ಬಿಟ್ಟು ವರ್ಕ್ ಇನ್ ಪ್ರೋಗ್ರೆಸ್ ಅಂತ ಬೋರ್ಡ್ ಇಟ್ಬಿಟ್ಟು ಒಳಗಡೆ ಯಾರನ್ನು ಬಿಡ್ತಾ ಇಲ್ಲ ಸರ್.
ಹ್ಮ್
ಈ ಪಿಲ್ಲರ್ ಬಿಟ್ಟು ಎರಡನೇ ಒಂದು ಪಿಲ್ಲರ್ ಕಾಣಿಸುತ್ತೆ, ಗೊಂಬೆ ಕಾಣಿಸುತ್ತೆ, ತಲೆ ಹೊಡೆದಾಕಿದಾರೆ ನೋಡಿ ಸರ್.
ಹಾಂ ಹಾಂ.
ಕೈಯಲ್ಲಿ ನೋಡಿ ಪಂಚತಾಳಗಳು ಕಾಣಿಸುತ್ತೆ. ಅದ್ರ ಹಿಂದ್ಗಡೆ ಈ ತರ ಪಿಲ್ಲರ್ಸ್ ಇರುತ್ತೆ. ಆ ಪಿಲ್ಲರ್ಸ್ ಮೇಲೆ ಗಂಧದ ಕಟ್ಟಿಗೆಯಿಂದ ನುಡಿಸಿದ್ರೆ ಅದರಲ್ಲಿ ಪಂಚತಾಳ ಸೌಂಡ್ ಬರುತ್ತೆ ಸರ್.
ಹ್ಮ್
ಈಗಲೂ ಸೆಕೆಂಡ್ ಕಾಣಿಸುತ್ತೆ ತಬಲಾ, ಅದರಲ್ಲಿ ನುಡಿಸಿದ್ರೆ ತಬಲಾ ಸೌಂಡ್ ಬರುತ್ತೆ. ಆಪೋಸಿಟ್ ಅಲ್ಲಿ ನೋಡಿ ಮೃದಂಗ, ಈ ಕಡೆ ಡಮರುಗ ಇರುತ್ತೆ.
ಹ್ಮ್
ಒಟ್ಟಿಗೆ ಒಂದೇ ಸಾರಿ ನುಡಿಸ್ತಾ ಇದ್ರೆ ಸಾರಿ ಗಾಮ ಪದನಿಸ್ ಅಂತೇಳಿ ಸಪ್ತ ಸ್ವರಗಳು ಬರ್ತಾ ಇತ್ತು. ಆ ತಾಳಕ್ಕೆ ತಕ್ಕಂತೆ ರಾಣಿ ಚಿನ್ನದೇವರವರು ಭರತನಾಟ್ಯ ಮಾಡ್ತಾ ಇದ್ರು. ಅವರು ರಾಣಿಯರಲ್ವಾ ಸರ್, ಈಗ ಭರತನಾಟ್ಯ ಮಾಡ್ತಕ್ಕಂಥ ಡ್ರೆಸ್ ಕೂಡ ಆ ತರ ಇತ್ತು. ನಮ್ಗೆಲ್ಲ ಈಗ ಕಾಮನ್ ಆಗಿದೆ ಡ್ರೆಸ್ ಕೂಡ ಎಲ್ಲ.
ಹ್ಮ್ ಹ್ಮ್
ಆ ರೂಪದಲ್ಲಿ ತನ್ನ ಗಂಡನಿಗೆ ಬಿಟ್ಟು ಹೆಂಡತಿಯನ್ನು ಯಾರಿಗೂ ನೋಡ್ಲಿಕ್ಕೆ ಅನುಮತಿ ಇರಲಿಲ್ಲ. ಹಾಗಾಗಿ ಸುತ್ತಲೆಲ್ಲ ಕಾಟನ್ ವೆಲ್ವೆಟ್ ಕ್ಲಾತ್ ಪರದೆ ಕ್ಲೋಸ್ ಮಾಡ್ತಾ ಇದ್ರು. ಇಲ್ಲಿ ನೋಡಿ ಹೋಲ್ ಕಾಣಿಸುತ್ತೆ ನೋಡಿ, ಈ ಹೋಲ್ ಸಿಸ್ಟಮ್ ಇಂದ ಲಾಕ್ ಮಾಡ್ಕೊಂಡು
okay okay.
ಹ್ಮ್
ಕಾಣಿಸುತ್ತಲ್ವಾ. ಮೇಲೆ ನೋಡಿ 3 ಹೋಲ್ಸ್ ಕಾಣಿಸುತ್ತೆ, ಕಾರಲ್ಲಿ ನೋಡಿ ಹುಕ್ಸ್ ಕಾಣಿಸುತ್ತೆ ನೋಡಿ.
ಹ್ಮ್ ಹ್ಮ್ ಹ್ಮ್.
ಈ ತರ ಸ್ಕ್ರೀನ್ ಎಲ್ಲ ಲಾಕ್ ಮಾಡ್ಕೊಂಡು ಒಳಗಡೆ ಭರತನಾಟ್ಯ ಮಾಡ್ತಾ ಇದ್ರು ರಾಣಿ ಚಿನ್ನಾದೇವಿ ಅವರು. ನಾ ಹೇಳಿದ್ನಲ್ವಾ ಕುದುರೆ ವ್ಯಾಪಾರಸ್ಥರು ನೋಡಿ, ಫಸ್ಟ್ ಒನ್ ಚೈನೀಸ್, ಟರ್ಕೀಸು, ಅರಬಿಯನ್ಸು, ಪೋರ್ಚುಗೀಸು, ಮಂಗೋಲಿಯನ್ಸು. ಒಂದೊಂದು ರಾಜ್ಯದಿಂದ ಕುದುರೆಗಳನ್ನೆಲ್ಲ ತಗೊಂಡು ಬಂದ ನಂತರ ಆ ಕುದುರೆಗಳಿಗೆಲ್ಲ ಮೆಡಿಕಲ್ ಚೆಕಪ್, ಬಾಯಲ್ಲಿ ಹಲ್ಲುಗಳನ್ನು ಚೆಕ್ ಮಾಡ್ಬಿಟ್ಟು ವಯಸ್ಕೊಂಡು ಹಿಡಿತಾ ಇದ್ದಾರೆ. ಮೇಲ್ಗಡೆ ಕೂತ್ಕೊಂಡು ಸವಾರಿ ಮಾಡ್ತಾ ಚೆಕ್ ಮಾಡ್ತಾ ಇದ್ದಾರೆ. ಕುದುರೆಗೆ ಮೋಸ್ಟ್ ಇಂಪಾರ್ಟೆಂಟ್ ಕಾಲು, ಇವನು ಕಾಲ್ ಚೆಕ್ ಮಾಡ್ತಾ ಇದ್ದಾರೆ. ಇವೆಲ್ಲ ಚೆಕ್ ಮಾಡಿದ ನಂತರ ದಲ್ಲಾಳಿ, it's A broker, ಇದು 5,000 ಇದು 3,000 ಅಂತ ಹೇಳಿದ ನಂತರ ಮುಂದೆ ಕುದುರೆ ಬಿಟ್ಬಿಟ್ಟು ಅವ್ರಿಗೆ ಏನೇನ್ ಬೇಕು ನಮ್ಮ ರಾಜ್ಯದಿಂದ ಅವ್ರ ರಾಜ್ಯಗಳಿಗೆ ತಗೊಂಡು ಹೋಗ್ತಾ ಇದ್ರು. ಇದೆಲ್ಲ ಕುದುರೆ ಕಾರ್ವಿಂಗ್ಸ್ ಇರುತ್ತೆ. ಸೆಕೆಂಡ್ ಒನ್ ಭರತನಾಟ್ಯ, ನಂದಿ ಕೋಲಾಟ, ದಸರಾ ಸೆಲೆಬ್ರೇಷನ್ ಮಾಡ್ತಕ್ಕಂಥ ಕಾರ್ವಿಂಗ್ಸ್ ಕಾಣಿಸುತ್ತೆ ಸರ್. ಸರಿ, ಆ ಬೆಟ್ಟದ ಮೇಲೆ ಕಾಣಿಸೋದೇ ಅಂಜನಾದ್ರಿ ಪರ್ವತ ಸರ್, ಹನುಮಂತನ ಜನ್ಮಸ್ಥಾನ ಕಿಷ್ಕಿಂದ ನಗರ ಸರ್ ಅದು.
ಸರ್, ಇದು ಈ ಪ್ಲೇ ಮಾಡಕ್ಕೆ ಅದೇ ಸ್ಯಾಂಡಲ್ವುಡ್ ಸೆಕ್ಯೂರಿಟಿ ಎಲ್ಲದು ಎಲ್ಲ ಪಿಲ್ಲರ್.
ಹೌದು ಸರ್, ಸ್ಯಾಂಡಲ್ವುಡ್ ಮಾಡ್ತಾ ಇದ್ರು ಎಲ್ಲ ಪಿಲ್ಲರ್ಸ್ಗಳಿಗೂ ಸರ್. ಸರ್ ಇದು ನಾನು ತೋರಿಸಿದ್ದು ನಿಮಗೆ 4 ಪಿಲ್ಲರ್ಗಳು ಯಾಕಂದ್ರೆ ಅಲ್ಲಿ ಕಾರ್ವಿಂಗ್ಸ್ ಏನಿರುತ್ತೆ ಆರ್ಕಿಟೆಕ್ಚರ್ ಹಿಂದ್ಗಡೆ ಆ ಪಿಲ್ಲರ್ ಮ್ಯೂಸಿಕ್ ಬರ್ಲಿ ಅಂತ ಐಡೆಂಟಿಫೈ ಮಾಡ್ಲಿಕ್ಕೆ.
ಹಾಂ. ಹ್ಮ್ ಹ್ಮ್
ಬಟ್ ಈ ಪಿಲ್ಲರ್ಸ್ ಇದೆಲ್ಲ ಕಾಣಿಸುತ್ತಲ್ಲ, ಇದೆಲ್ಲ 56 ಮ್ಯೂಸಿಕಲ್ ಪಿಲ್ಲರ್ಸ್ ಇರುತ್ತೆ ಸರ್.
ಹ್ಮ್
ಈ ತರ ಪಿಲ್ಲರ್ಸ್. ಈ ಮಧ್ಯದಲ್ಲಿ ನಮ್ಮ ಪಿಲ್ಲರ್ಗಳನ್ನು ನಮ್ಮ ಡಿಪಾರ್ಟ್ಮೆಂಟ್ ಅವರು ಸಪೋರ್ಟ್ಗೋಸ್ಕರವೇ ಕಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ಬೆಟ್ಟದ ಮೇಲೆ ಕಾಣಿಸೋದೇ ಅಂಜನಾದ್ರಿ ಪರ್ವತ ಸರ್, ಹನುಮಂತನ ಜನ್ಮಸ್ಥಾನ ಕಿಷ್ಕಿಂದ ನಗರ ಅಂತ ಹೇಳಿ ಕರೀತೀವಿ ಸರ್. ಟಾಪ್ ಅಲ್ಲಿ ಅದೇ ತರ 175 years madam.
ಯಪ್ಪ. Okay.
ಈ ಗಿಡಕ್ಕೆ ಒಂದು ವಿಶೇಷತೆ ಏನಂದ್ರೆ ಬೇಸಿಗೆಗಾಲದಲ್ಲಿ ಹೂಗಳು ಬರುತ್ತೆ, ಮಳೆಗಾಲ ಚಳಿಗಾಲದಲ್ಲಿ ಹೂಗಳು ಎಲೆಗಳು ಸಮೇತವಾಗಿ ಬರುತ್ತೆ ಸರ್. ಅದಕ್ಕೆ ದೇವಗನ ಗಿಡ ಅಂತ ಹೇಳ್ಬಿಟ್ಟು ಕರೀತಾರೆ. ನನ್ನ ಹೆಂಡತಿ ರುಕ್ಮಿಣಿ ವಿಗ್ರಹ ಸರ್ ಇದು.
ಯಾವುದು ಈ ರೈಟ್ ಸೈಡ್ದಾ?
ಇದು ಮೇಡಮ್, ಇದು ಎಂಟ್ರೆನ್ಸ್ ಗೋಪುರ ಮೇಡಮ್.
ಇದೆ ಇದಾ?
ಇದು ನಮ್ಮ ಸಾಮಾನ್ಯ ಪ್ರಜೆಗಳಿಗೋಸ್ಕರ
ಓಕೆ ಓಕೆ ಓಕೆ.
It's a royal sofa set sir. ಆಗಿನ ಕಾಲದಲ್ಲಿ ರಾಯಲ್ ಫ್ಯಾಮಿಲಿ ಕೂತ್ಕೊಳ್ಳಿಕ್ಕೋಸ್ಕರವಾಗಿ ಮಾಡಿರ್ತಕ್ಕಂಥ ಸೋಫಾ ಸೆಟ್ ಸರ್ ಇದು. ನಂತರ ಇಲ್ಲಿ ಮಹಾಭಾರತ ರಾಮಾಯಣ ಎರಡೂ ಬರುತ್ತೆ ಸರ್. ಇಲ್ಲಿ ಬನ್ನಿ ಮೇಡಮ್. ಇಲ್ಲಿ ಪಿಲ್ಲರ್ಸ್ ಮೇಲೆ ನೋಡಿ ಕಾಣಿಸುತ್ತೆ. ರಾವಣಾಸುರನ ಮಗನಾದ ಇಂದ್ರಜಿತ್, ಇನ್ನೊಂದು ಹೆಸರು ಮೇಘನಾಥ್ ಅಂತ ಕರಿಬೋದು. ಮೇಘನಾಥ್ ನೋಡಿ ಪುಷ್ಪಕ ವಿಮಾನದಿಂದ ಯುದ್ಧ ಮಾಡ್ತಾ ಇದ್ದಾನೆ. ಅಪೋಸಿಟ್ ಅಲ್ಲಿ ಹನುಮಂತನ ಭುಜದ ಮೇಲೆ ಕೂತ್ಕೊಂಡು ಲಕ್ಷ್ಮಣ ಯುದ್ಧ ಮಾಡ್ತಾ ಇದ್ದಾನೆ. ಆ ಯುದ್ಧದಲ್ಲಿ ಒಂದು ಬ್ರಹ್ಮಾಸ್ತ್ರವನ್ನು ಬಿಟ್ಟರೆ ಮೂರ್ಛೆ ಹೋಗ್ಬಿಟ್ಟು ಕೆಳಗಡೆ ಬಿದ್ದಿದ್ದಾನೆ ಲಕ್ಷ್ಮಣ. ಇಲ್ಲಿ ಟಾಪ್ ಕೆಳಗಡೆ ಕಾಣಿಸುತ್ತೆ. ರಾಮನು ಹನುಮಂತನಿಗೆ ಆಜ್ಞೆ ಮಾಡ್ತಾ ಇದ್ದಾನೆ ಸಂಜೀವಿನಿ ಪರ್ವತವನ್ನು ತಗೊಂಡು ಬರ್ಲಿಕ್ಕೆ ಸರ್. ಹಾಗೆ ಮಾಡ್ತಾನೆ ಹನುಮಂತ, ಸಂಜೀವಿನಿ ಪರ್ವತವನ್ನು ಎತ್ಕೊಂಡು ಬರ್ತಾ ಇದ್ದಾನೆ ನೋಡಿ ಸರ್. ನಂತರ ನೋಡಿ, ಅಶೋಕ ವಾಟಿಕದಲ್ಲಿ ಸೀತೆಯನ್ನು ಬಂದಿಯಾಗಿದ್ದರೆ ಆ ಜಾಗ ಹುಡುಕ್ಲಿಕ್ಕೋಸ್ಕರವಾಗಿ ರಾಮನ್ ಚೂಡಾಮಣಿ ರಿಂಗನ್ನು ಕೊಡ್ತಾ ಇದ್ದಾನೆ. ಓಕೆ ಮೇಡಮ್, ಇಲ್ಲಿ ಈ ಸೀತೆಯನ್ನು ಬಂದಿಯಾಗಿಟ್ಟಿದ್ರೆ ಆ ಜಾಗ ಹುಡುಕ್ಲಿಕ್ಕೋಸ್ಕರವಾಗಿ ರಾಮನ ಚೂಡಾಮಣಿ ರಿಂಗನ್ನು ಕೊಟ್ಟ ನಂತರ ಹನುಮಂತನು ಈ ವೃಕ್ಷದಿಂದ ಸೀತೆಯ ಕೈಯಲ್ಲಿ ತಲುಪಿಸ್ತಾ ಇದ್ದಾನೆ. ನಂತರ ತಮಗೆ ಕಾಣಿಸುತ್ತೆ ಕುಂಭಕರ್ಣ, ರಾವಣಾಸುರನ ತಮ್ಮನಾದ ಕುಂಭಕರ್ಣ. 6 ತಿಂಗಳು ಊಟ ಮಾಡ್ತಾ ಇರ್ತಾನೆ, 6 ತಿಂಗಳು ಮಲಗ್ತಾ ಇರ್ತಾನೆ. ಮೇಲ್ಗಡೆ ಹಸುಗಳನ್ನು ಬಿಟ್ಟು ಎಬ್ಸ್ತಾ ಇದ್ದಾರೆ. ನಂತರ ಕಿಂಕಿಣಿ ಮೇಲೆ ಕೂತ್ಕೊಂಡು ಬಾಲದಿಂದ ಲಂಕಾ ದಹನ ಮಾಡ್ತಾ ಇದ್ದಾನೆ ಸರ್. ಇದು ರಾಮಾಯಣ. ಇವರು ವಿಷ್ಣುವಿನ ದ್ವಾರಪಾಲಕರು ಜಯ ಅಂಡ್ ವಿಜಯ, ಮೇಲೆ ಗಜಲಕ್ಷ್ಮಿ ಸರ್. ನೀವೆಲ್ಲ ಸೆಲ್ಫಿ ತಗೊಳ್ತಿರಲ್ಲ ಮೇಡಮ್, ನೋಡಿ ಆಗಿನ ಕಾಲದಲ್ಲಿ ಅವರು ಕೂಡ ಸೆಲ್ಫಿ ತಗೋತಾ ಇದ್ದಾರೆ. ಬಟ್ ಕೈ ಹೌದು ಮೇಡಮ್, ಕೈಯಲ್ಲಿ ಮೊಬೈಲ್ ಇಲ್ಲ ಮೇಡಮ್, ಮಿರರ್ ಅದು.
ಎಲ್ಲಿ? ಇಲ್ಲ. Okay okay
ಕನ್ನಡಿಯಲ್ಲಿ ನೋಡ್ಕೊಳ್ತಾ ಇದ್ದಾಳೆ ದರ್ಪಣ ಸುಂದರಿ ಇರು ಅಂತ. ಓಕೆ, ಪೀಠಗಳಿರುತ್ತೆ ಸರ್. ಒಂದು ವಿಠಲ, ಇನ್ನೊಂದು ರುಕ್ಮಿಣಿ. ವಿಠಲನ್ನು ತಗೊಂಡು ಹೋಗ್ಬಿಟ್ಟು ಮಹಾರಾಷ್ಟ್ರ ಪಂಢರಾಪುರದಲ್ಲಿ ಇಟ್ಟಿರ್ತಾರೆ, ರುಕ್ಮಿಣಿ ವಿಗ್ರಹನು ಒಡೆದಾಕಿರ್ತಾರೆ. ನಂತರ ನಾವು ಯಾವುದೇ ದೇವಸ್ಥಾನ, ನೀವು ಯಾವುದೇ ರಾಜ್ಯದಲ್ಲಿಯೂ ಕೂಡ ನೋಡ್ಬೋದು ಸರ್. ನೀವು ಆಲ್ಮೋಸ್ಟು ಹಿಸ್ಟ್ರಿಯಲ್ಲಾದ್ರೂ ಕೂಡ ಕೇಳ್ಬೋದು, ಗೂಗಲ್ ಕೂಡ ಸರ್ಚ್ ಮಾಡ್ಕೋಬೋದು. ದೇವರ ವಿಗ್ರಹದ ಪಾದದ ಕೆಳಗಡೆ ಮನುಷ್ಯ ಜಾತಿ ಅಂತ ವಾಸ್ತವ ಇತ್ತು. ಅದಕ್ಕೋಸ್ಕರವಾಗಿ ಗರ್ಭಗುಡಿ ಒಳಗಡೆ ಪಾಣಿಪೀಠ ಮೇಲೆ ಇತ್ತಂದ್ರೆ ಪ್ರದಕ್ಷಿಣೆ ಮಾಡ್ಲಿಕ್ಕೋಸ್ಕರವಾಗಿ ಪಾದದ ಕೆಳಗಡೆ ಅಂಡರ್ಗ್ರೌಂಡ್ನಲ್ಲಿ ಮಾಡಿರ್ತಾರೆ. ಈ ಥರ ಅಂಡರ್ಗ್ರೌಂಡ್ನಲ್ಲಿರ್ತಕ್ಕಂಥ ಪ್ರದಕ್ಷಿಣೆ ಪಥ ಎಲ್ಲೂ ಇಲ್ಲ ಸರ್, ಇಲ್ಲಿ ಮಾತ್ರ ಇರೋದು. ಈಗ ನೀವು ಲೆಫ್ಟ್ ಸೈಡ್ನಲ್ಲಿ ಹೋಗ್ಬಿಟ್ಟು ರೈಟ್ ಸೈಡ್ನಲ್ಲಿ ಬಂದು ನಂತರ ಒಳಗಡೆ ನೋಡಿಕೊಂಡು ವಾಪಸ್ ಬರ್ಬೋದು.
okay okay
torch ಚಪ್ಪಲ್ ಹಾಕೊಂಡು ಹೋಗಿ ಮೇಡಮ್, ಒಳಗಡೆ ಸ್ವಲ್ಪ ಡಾರ್ಕ್ ಆದರೆ ಟಾರ್ಚ್ ಹಾಕೊಂಡು ಹೋಗಿ.
okay. ನನ್ನ ಫೋನಲ್ಲಿ ಟಾರ್ಚ್ ಹಾಕ್ತೀರಾ?
ಈ ದೇವಸ್ಥಾನ ಸುತ್ತಲೂ ಪ್ರದಕ್ಷಿಣೆ ಮಾಡ್ಕೊಂಡು ಬರ್ತೀವಿ.
ಹಾಂ ಹಾಂ.
ಅಂದ್ರೆ ದೇವರ ಸರಿಸಮವಾಗಿ ನಾವು ದರ್ಶನ ಮಾಡ್ಕೊಂಡು ಬರ್ತಾ ಇದೀವಿ. ಬಟ್ ಆಗಿನ ಕಾಲದಲ್ಲಿ ರಾಜರು ಆದರೂ ಕೂಡ ಮನುಷ್ಯ ಜಾತಿ ಅನ್ನೋದು ದೇವನ ಸೃಷ್ಟಿಯ ಪಾದದ ಕೆಳಗಡೆ.
ಓ, ಹಂಗ. ಸರಿ ಸರಿ ಸರಿ. ಆ ಥರ. ಹಾಂ.
ಅದಕ್ಕೋಸ್ಕರವಾಗಿ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಯಾವುದೇ ದೇವಸ್ಥಾನಗಳನ್ನು ನೋಡಿ, ವಿಗ್ರಹಗಳು ಮೇಲಿದ್ರೆ ಪಾದದ ಕೆಳಗಡೆ ಪ್ರದಕ್ಷಿಣೆ. ಈ ಅಂಡರ್ಗ್ರೌಂಡ್ನಲ್ಲಿ ಇರ್ತಕ್ಕಂಥದ್ದು ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಮಾತ್ರ, ಎಲ್ಲೂ ಇಲ್ಲ ಸರ್.
ಹ್ಞೂ ಹ್ಞೂ.
ಇದು ಇಂಪಾರ್ಟೆಂಟ್ ಆಗಿ ವಿಡಿಯೋ ಮಾಡ್ಕೊಳ್ಳಿ
ಹ್ಞೂ.
ಸರ್. ಇಲ್ಲಿ ಮಾಡ್ತಾ ಸ್ವಲ್ಪ ಹಂಗೆ ಮುಂದೆ ಬಂದ್ಬಿಡಿ, ನಿಮಗೆ ಈ ಕಾರ್ವಿಂಗ್ಸ್ ಮೇಲೆ ಫೋಕಸ್ ಜಾಸ್ತಿ ಇದೆ ಸರ್. ಇಲ್ಲಿ ಕಾಣಿಸುತ್ತೆ, ಆಗಿನ ಕಾಲದಲ್ಲಿ ಶಿಲ್ಪಕಲಾಕಾರರು ಬಹಳ ಸುಂದರವಾದ ಚಾತುರ್ಯದಿಂದ ಕಾರ್ವಿಂಗ್ಸ್ಗಳನ್ನು ಕೆತ್ತನೆ ಮಾಡಿರ್ತಾರೆ. ಅಂದ್ರೆ ಶಿಲ್ಪಕಲಾಕಾರರು. ಇದು ನೋಡ್ಲಿಕ್ಕೆ ಒಂದೇ ಕಾಣಿಸುತ್ತೆ, ಇದರಲ್ಲಿ ಆರು ಪ್ರಾಣಿಗಳಿರುತ್ತೆ sir. It's six animals, madam. First one frog, ಕಪ್ಪೆ ಕೆಳಗಡೆ ಜಿಗಿತಾ ಇದೆ. ಓಕೆ ಸರ್. ಸೆಕೆಂಡ್, ದೊಡ್ಡ ಮಂಗ ತನ್ನ ಮಗು ಕೋತಿಯನ್ನು ಮೇಲ್ಗಡೆ ಎತ್ಕೊಳ್ತಾ ಇದೆ. ಇಲ್ಲಿ ಕೈ ಹಿಡ್ಕೊಂಡಿದೆ, ಸೈಡ್ನಲ್ಲಿ ಶೋಲ್ಡರ್ ಹಿಡ್ಕೊಂಡಿದೆ madam. Third one is Sheshnag, it's a cobra, ಸರ್ಪ. ಕೆಳಗಡೆ ಶಿವಲಿಂಗವನ್ನು ಕಾವಲು ಕಾಯ್ತಾ ಇದೆ, ನಾಗಲಿಂಗ ಅಂತೇಳಿ. ಓಕೆ, ಕಾಣಿಸುತ್ತೆ ಮೇಡಮ್. ಈ ಕಡೆ ಸೈಡ್ ಬನ್ನಿ. ಈಗ ನೋಡಿ, ದೊಡ್ಡ ಮಂಗ ತನ್ನ ಮಗು ಕೋತಿಯನ್ನು ಹಾಲು ಉಣಿಸ್ತಾ ಇದೆ. Big monkey feeding the baby monkey. ಇಲ್ಲಿ ನೋಡಿ, ಕೆಳಗಡೆ ಕೂತಿದೆ. ಇಲ್ಲಿ ದೊಡ್ಡ ಮಂಗ ಕೆಳಗಡೆ ಬಾಲ ಇಟ್ಕೊಂಡು ಕುಂತಿದೆ, ಇಲ್ಲಿ ಫೀಡ್ ಮಾಡ್ತಾ ಇದೆ. ಓಕೆ ಸರಿ. ಈ ಕಡೆ ಕಾಣಿಸ್ತದೆ, ಹನುಮಂತ ಲಂಕಕ್ಕೆ ಹಾರ್ತಾ ಇದ್ದಾನೆ ನೋಡಿ ಮೇಡಮ್. ನೆಲದ ಮೇಲೆ ಒಂದು ಕಾಲು, ಆಕಾಶದಲ್ಲಿ ಒಂದು ಕಾಲು, ಬಾಲ, ಕೈ, ಕೈಯಲ್ಲಿ ಸಂಜೀವಿನಿ ಪರ್ವತ, ಫೇಸ್ ಕಾಣಿಸುತ್ತೆ. ಆಕಾಶಕ್ಕೆ ಸಂಜೀವಿನಿ ಪರ್ವತಕೊಂಡು ಹಾರ್ತಕ್ಕಂಥ ಸನ್ನಿವೇಶ. ಸಿಕ್ಸ್ತ್ ಒನ್, ಮುಂದ್ಗಡೆಯಿಂದ ತಗೊಳ್ಳಿ, ಕ್ಲಿಯರ್ ಕಾಣಿಸುತ್ತೆ. Sixth one, big snake is moving. ನೋಡಿ, ಈ ಸರ್ಪ ಬಾಲದಿಂದ ನೋಡಿ, ಸರ್ಪ ಚಲಿಸ್ತಾ ಇದೆ ನೋಡಿ ಸರ್. ಇಲ್ಲಿ ನೋಡಿ, ಬಾಯಿ, ಮೂತಿ, ಬಾಯಿ ಎಲ್ಲ ಕಣ್ಣು ಕಾಣಿಸ್ತಾ ಇದೆ sir. Okay sir, six animals. ಆಗಿನ ಕಾಲದಲ್ಲಿ ಈಗೆಲ್ಲ ನಾವು ಮಳೆ ನೀರೆಲ್ಲ ಬಂತಂದ್ರೆ ನಾವೆಲ್ಲ ನ್ಯಾಚುರಲ್ ಬರುತ್ತಲ್ವಾ? ಆಗಿನ ಕಾಲದಲ್ಲಿ ಮಳೆ ನೀರು ಬರ್ಲಿಕ್ಕೋಸ್ಕರವಾಗಿ ಈ ತರ ಬಂದು ಈ ಬಟನ್ ಸಿಸ್ಟಮ್ ಇಂದ ಹೋಲ್ ಕಾಣಿಸುತ್ತೆ ನೋಡಿ. ಈ ಹೋಲೋ ಸಿಸ್ಟಮ್ ಇಂದ ನೀರು ಬಂದು ಈ ಬಟನ್ ಸಿಸ್ಟಮ್ ಇಂದ ನೀರು ಒಳಗಡೆ ಹೋಗ್ಬಿಟ್ಟು ಲೇಯರ್ ಸಿಸ್ಟಮ್ ತರ ಆಗ್ತಾ ಇತ್ತು. ಹಬ್ಬ ಹರಿದಿನಗಳಲ್ಲೆಲ್ಲ ದೀಪಗಳಿಟ್ಟು ನಾವು ದೀಪಾವಳಿಯಲ್ಲಿ ಸೆಲೆಬ್ರೇಷನ್ ಮಾಡ್ತೀವಲ್ಲ ಸರ್, ಆಗಿ ದೀಪಗಳನ್ನಿಟ್ಟು ಅಲಂಕಾರ ಮಾಡ್ಕೊಂಡು ಮಾಡ್ತಾರೆ. ಬನ್ನಿ. ಇಲ್ಲಿ ಕಾಣಿಸುತ್ತೆ, ಮೂರು ಪ್ರಾಣಿಗಳು ಕಾಣಿಸುತ್ತೆ ನೋಡಿ. ಸರ್ಪ ಎದ್ದು ನಿಂತ್ಕೊಂಡು ತಲೆ ಮೇಲ್ಗಡೆ ಓಪನ್ ಮಾಡಿದೆ ನೋಡಿ ಸರ್. ಓಕೆನಾ ಸರ್? ಸೆಕೆಂಡ್ ಬಂದ್ಬಿಟ್ಟು ನರಸಿಂಹ ಕಾಣಿಸ್ತಾ ಇದ್ದಾನೆ sir. Okay sir. Third one, ಈ ಕಡೆ ಒಂದು ಕುದುರೆ, ಈ ಕಡೆ ಒಂದು ಕುದುರೆ, ಎರಡು ಕಡೆ ಕುದುರೆ ಹಾರ್ತಾ ಇದೆ ನೋಡಿ. ಮೇಲೆ ಕಾಲು, ಕೆಳಗಡೆ ಕಾಲು, ಬಾಲ, ಇದು ದೇಹ ಕಾಣಿಸುತ್ತೆ. Two horses is jumping sir. ಫ್ಯಾಮಿಲಿಗೆ, ಮಂತ್ರಿ ಮಹಾಮಂತ್ರಿಗಳಿಗೆ ನಾವು ಆ ಕಡೆ ಗಿಡದ ಪಕ್ಕಕ್ಕೆ ಒಂದು ನೋಡಿದ್ವಲ್ವಾ, ಅದು ಸಾಮಾನ್ಯ ಪ್ರಜೆಗಳಿಗೆ.
ಸರ್, ಇದು ಕಟ್ಟಿದ್ದು?
ಸರ್, ಗರ್ಭಗುಡಿ ಮಾಡಿದ್ದು 13ನೇ ಶತಮಾನದಲ್ಲಿ. ನಂತರ ವಿಗ್ರಹಗಳು ಪ್ರತಿಷ್ಠಾಪನೆ ಮಾಡಿದ್ದು 13ನೇ ಶತಮಾನದಲ್ಲಿ. ಮೇಲೆ ಗೋಪುರಗಳನ್ನು ಜೀರ್ಣೋದ್ಧಾರಣ ಮಾಡಿರ್ತಕ್ಕಂಥದ್ದು 14ನೇ ಶತಮಾನದಲ್ಲಿ ಪ್ರೌಢದೇವರಾಯರು. 15ನೇ ಶತಮಾನದಲ್ಲಿ ಈ ಕಲ್ಯಾಣ ಮಂಟಪ, ಬಜಾರ್ಗಳನ್ನು ಮಾಡಿರ್ತಕ್ಕಂಥದ್ದು ಕೃಷ್ಣದೇವರಾಯರು. ಅಂದರೆ ಇದರಲ್ಲಿ ನಾನೇ ಮಾಡಿದ್ದೀನಿ, ನಾನೇ ಅನ್ನೋದು ಯಾವುದೂ ಇಲ್ಲ. ಈಗ ಚೋಳ ವಂಶಸ್ಥರು ಅಂತ ಹೇಳ್ತೀವಿ, ಚಾಳುಕ್ಯರು ಅಂತ ಹೇಳ್ತೀವಿ. ಅವ್ರು ಒಂದೇ ವಂಶಸ್ಥರು ಅಂತ ಹೇಳಕ್ ಹೊತ್ತು ಹೊರತು ಈ ದೇವಸ್ಥಾನ ಇವ್ರು ಮಾಡಿದ್ರು, ಈ ದೇವಸ್ಥಾನ ಇವ್ರು ಮಾಡಿದ್ರು ಅಂತ ಊರ ಹೆಸರು ಕೂಡ ಹೇಳ್ಬೋದು ನಾವು. ಬಟ್ ಈ ವಿಜಯನಗರ ಸಾಮ್ರಾಜ್ಯ ಹಂಗಿಲ್ಲ. 29 ರಾಜರು, ನಾಲ್ಕು ವಂಶಸ್ಥರು, ಯಾರು ಯಾವ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ವು ಅಂತ ಗೊತ್ತಿಲ್ಲ. ಬಟ್ ಆದ್ರೆ ಹೆಸರು ಪ್ರಶಂಸೆ ಪಡ್ತಕ್ಕಂಥ ರಾಜರು ಬಂದ್ಬಿಟ್ಟು ಕೃಷ್ಣದೇವರಾಯರು. ಯಾಕಂದ್ರೆ ಅವ್ರು 18 ಬಾರಿ ದಂಡಯಾತ್ರೆ ಮಾಡಿದ್ರು, 18 ಬಾರಿ ಕೂಡ ಯುದ್ಧ ಮಾಡಿಬರ್ತಾಗಿ ವಿಜಯಶಾಲಿ ಆಗಿರ್ತಕ್ಕಂಥ. ಇಲ್ಲಿ ಕಾಣಿಸುತ್ತೆ ಒಂದೇ ದೇಹದಲ್ಲಿ ಎರಡು ಪ್ರಾಣಿಗಳು ನೋಡಿ. ಈ ಕಡೆ ಕಾಣಿಸುತ್ತೆ ಆನೆ, ಈ ಕಡೆ ಕಾಣಿಸುತ್ತೆ ಹಸು. ಬಾಯಿ, ಕಣ್ಣು, ಕೊಂಬು, ಮೇಲೆ ಭುಜ.
ಈ ಕಡೆ ಕಾಣಿಸುತ್ತೆ ಆನೆ ಮರಗಳನ್ನು ಕೀಳ್ತಾ ಇದೆ ಸರ್. ಈಗ ನೋಡಿ, ಆನೆ ಸೊಂಡ್ಲಲ್ಲಿ ಗಣೇಶನ ವಿಗ್ರಹವನ್ನು ಎತ್ಕೊಂಡು ಹೋಗ್ತಾ ಇದೆ, ಎಲೆಯಲ್ಲಿ ಗಣೇಶ ಸರ್. ಆಗಿನ ಕಾಲದಲ್ಲಿ ವಿಶ್ವಾಮಿತ್ರರು ತಪಸ್ಸು ಮಾಡ್ತಾ ಇದ್ರೆ ಮೇನಕೆ ತಪಸ್ಸನ್ನು ಭಂಗಪಡಿಸ್ತಾ ಇದ್ರು.
ಹ್ಮ್.
ಈಗ ನಾವು ಸಮಯಕ್ಕೆ ಅಂದ್ರೆ ವಿರೂಪಾಕ್ಷ ದೇವಸ್ಥಾನ ಸ್ವಯಂಭುಲಿಂಗ ಸರ್. ಆ ದೇವಸ್ಥಾನಕ್ಕೆ 3 ಬಾರಿ ಅಭಿಷೇಕ ನಡೀತಾ ಇತ್ತು.
ಹ್ಮ್.
ಒಮ್ಮೊಮ್ಮೆ ಅಭಿಷೇಕ ಮಾಡ್ಲಿಕ್ಕೆ ನಾವೀಗ ಮೊಬೈಲ್ನಲ್ಲಿ ಟೈಮ್ ನೋಡ್ಕೊಂಡು ಅಭಿಷೇಕ ಶುರು ಮಾಡ್ಬಿಡ್ತೀವಿ.
ಹ್ಮ್.
ಬಟ್ ಆಗಿನ ಕಾಲದಲ್ಲಿ ಇರ್ಲಿಲ್ವಲ್ಲ, ಅದಕ್ಕೋಸ್ಕರವಾಗಿ ಆ ನೆರಳನ್ನು ನೋಡ್ಬಿಟ್ಟು ಅಭಿಷೇಕ ಪೂಜೆ ನಮಸ್ಕಾರ ಮಾಡ್ತಾ ಇದ್ರು.
ಹ್ಮ್.
ಈಗ ಹಳ್ಳಿ ಆಕ್ಚುಲಿ ಹಳ್ಳಿ ಭಾಗದಲ್ಲಿ ಈಗಲೂ ಕೂಡ ನೆರಳನ್ನು ನೋಡಿ ಕರೆಕ್ಟ್ ಟೈಮ್, ಎಕ್ಸಾಕ್ಟ್ ಟೈಮ್ ಹೇಳ್ತಾರೆ ಸರ್. ಎಲ್ಲ ಆಗಿನ ಕಾಲದಲ್ಲಿ ಕೂಡ ಆ ಶಿವನಿಗೆ ಅಭಿಷೇಕ ಮಾಡ್ಲಿಕ್ಕೋಸ್ಕರವಾಗಿ, ಆ ಸಮಯ ಜ್ಞಾನಕ್ಕೋಸ್ಕರವಾಗಿ ಆ ಪಿನ್ ಹೋಲ್ ಕ್ಯಾಮ್ರಾವನ್ನು ಮಾಡಿದ್ರು.
ಹ್ಮ್.
ಅದು ಆಕ್ಚುಲಿ 1978ನಲ್ಲಿ ಇಲ್ಲಿ ಬಂದು ಅಲೆಕ್ಸಾಂಡರ್ ಗ್ರೀನ್ಲಾ ಅಂತೇಳಿ ನೆಕ್ಸ್ಟ್ ಅದಕ್ಕಿಂತ ಮುಂಚಿತವಾಗಿ ಬಂದರು.
ಹ್ಮ್.
ನಂತರ ಅಬ್ದುಲ್ ರಜಾಕ್ ಅಂತ ಬಂದಿದ್ರು. ಇಂಗ್ಲೆಂಡ್ನಿಂದ ಡಾಕ್ಯುಮೆಂಟ್ರಿ ಮಾಡಿಬಿಟ್ಟು ಈ ಫಿಸಿಕ್ಸ್ ಹೆಂಗಿದೆ, ಈ ಮ್ಯೂಸಿಕಲ್ ಪಿಲ್ಲರ್ಸ್ನಲ್ಲಿ ಹೋಲಿದೆ ಅಂತೇಳಿ ಕಟ್ ಮಾಡಿ ಚೆಕ್ ಮಾಡಿದ್ದಾರೆ. ಅದ್ರ ಮೇಲೆ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ.
ಹ್ಮ್.
ಇದು ಮಿರಾಕಲ್ ಅಂತ ಅಂದ್ಬಿಟ್ಟು ಅವರೇ ಶರಣಾಗಿ ಹೋಗಿದ್ದಾರೆ ಸರ್.
ಇದು ಎಲ್ಲೋ ಲೇತ್ ಮೆಷಿನ್ ಇದೆಯಂತಲ್ಲ, ಅದೆಲ್ಲ?
ಬೈ ಹ್ಯಾಂಡ್ ವರ್ಕ್. ನೀವು ರಾಯಲ್ ಎನ್ಕ್ಲೋಸರ್ ಏರಿಯಾ ನೋಡಿದಾರಲ್ವಾ ಸರ್? ಮಹಾನವಮಿ ದೀಪ ನೋಡಿಲ್ವಾ ನೀವು?
ಹಾ, ಹೌದು.
ಅಲ್ಲೇ ಇತ್ತಲ್ವಾ ಸರ್? ಹೊರಗಡೆ ಎಕ್ಸಿಟ್ನಲ್ಲೇ ಇತ್ತಲ್ವಾ ಸರ್?
ಅದು ಡೋರ್ ಇತ್ತು, ಎರಡು ಸ್ಟೋನು.
ಡೋರ್ನ್ ಪಕ್ಕಲ್ಲ, ಫಸ್ಟಿಗೆ ಸ್ಟಾರ್ಟಿಂಗ್ ಕಿಂಗ್ಸ್ ಅಂಡ್ ಆಡಿಯನ್ಸ್ ಹಾಲ್ ಅಂತ ಬರ್ದಿತ್ತಲ್ವ ಬೋರ್ಡು, ಹಜಾರನಾಮ ಟೆಂಪಲ್ ಇಂದ ಫಸ್ಟ್ ಬಂದ ತಕ್ಷಣ ಇತ್ತಲ್ವಾ, ಅಲ್ಲಿ ಸ್ವಲ್ಪ ಒಂದು ಬೇವಿನ ಮರ ದೊಡ್ಡದಿತ್ತು ನೋಡಿ, ಅಲ್ಲಿದೆ ನೋಡಿ ಸರ್.
ಹಾಂ. ಹಾಂ, ಹಾಂ. ಓಕೆ, ಓಕೆ. ಹಾಂ, ಹಾಂ. ಹಾಂ, ಹೌದು.
ಎರಡು ಕಂಬಗಳನ್ನು ನಿಲ್ಲಿಸಿದ್ದಾರೆ, ಎರಡು ಹೋಲ್ ಹಾಕಿದ್ದಾರೆ, ಕೆಳಗಡೆ ಡ್ರಾಯಿಂಗ್ ಹಾಕೋದು ಲೇತ್ ಮಿಷಿನ್ ತರ ಇದೆ ನೋಡಿ ಸರ್.
ಓಕೆ, ನಾವು ಮಿಸ್ ಮಾಡ್ಕೊಂಡೆ.
ಬಹಳ ಸುಂದರವಾಗಿದೆ ಸರ್. ಹಜಾರರಾಮ ಟೆಂಪಲ್ ಅಲ್ಲಿ ಅದರಿಂದ ಜಾಸ್ತಿ ಮಾಡಿರೋದು.